ಭಾರತ ಜನನಿಯ ತಂಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ. ಮುಕ್ತಿ ಸಾಧಕ ಕಲಾಧರಾವತಂಸಕ ವಿಲಾಸಿ ರೂಪ.
ಫುಲ್ ಬ್ರೈಟ್ ಅಂಡ್ ಬ್ರಿಲಿಯಂಟ್, ಹೌದಾ?
ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ಬ್ರಿಲಿಯಂಟ್ಸ್ ವ್ಯಾಲಿ ಅಂತರಾಷ್ಟ್ರೀಯ ವಸತಿ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ವತಿಯಿಂದ ವಾರ್ಷಿಕೋತ್ಸವ ಶೀರ್ಷಿಕೆ ವ್ಯಾಲಿ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಕನ್ನಡ ರಾಜ್ಯೋತ್ಸವದ
ಗೊತ್ತಂಗಿಲ್ಲ ಆಗೋಗೈತೆ ಸ್ನಾನ ಪಿರೋತಿ ಮಕ್ಕಳಿಂದ ಶಿವ ನೀನೆ ನಾನೇ ಪಾರ್ವತಿ.
ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಗ್ರಾಮಾಂತರ ಪ್ರದೇಶದಲ್ಲಿ ಗುಣಮಟ್ಟ ಮತ್ತು ಕಡಿಮೆ ವೆಚ್ಚದಲ್ಲಿ ಉತ್ತಮ ಶಿಕ್ಷಣ ನೀಡ್ತಾ ಇರುವ ಈ ಸಂಸ್ಥೆ ಕಳೆದ ಹಲವು ವರ್ಷದಲ್ಲೇ ನೂರಾರು ವಿದ್ಯಾರ್ಥಿಗಳನ್ನ ಸುಶಿಕ್ಷಿತರನ್ನಾಗಿ ಮಾಡಿದೆ. ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಗೆ ಜ್ಞಾನ ದಾಸೋಹ ನೀಡ್ತಾ ಇರುವ ಸಂಸ್ಥೆ ನೂರಕ್ಕೂ ಅಧಿಕ ಚಟುವಟಿಕೆಯನ್ನ ಒಂದೇ ವರ್ಷದಲ್ಲಿ ಏರ್ಪಡಿಸಿದೆ. ಆತ್ಮಸ್ಥೈರ್ಯ, ವೈಯಕ್ತಿಕ ಶಿಸ್ತು, ನಾಯಕತ್ವ, ಸಹಪಠ್ಯ ಚಟುವಟಿಕೆಗೆ ಉತ್ತಮ ವೇದಿಕೆ ಕಲ್ಪಿಸಿದೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಉತ್ತಮ ಶಿಕ್ಷಕರ ಅವಶ್ಯಕತೆ ಇದೆ. ಪೋಷಕರು ಮಕ್ಕಳನ್ನ ಬಹಳ ತಾಳ್ಮೆಯಿಂದ ನಡ್ಕೊಳ್ಬೇಕು. ಮಕ್ಕಳಿಗೆ ಸಮಯ ಕೊಡಬೇಕು. ಮಕ್ಕಳಿಗೆ ಮನೆಯಲ್ಲಿ ನಿಯಮಗಳಿರಬೇಕು. ಮಕ್ಕಳಿಗೆ ನಿಮ್ಮ ಜೀವನದ ಕತೆ ತಿಳಿಸಿ ವಿದ್ಯಾರ್ಥಿಗಳಿಗೆ ಸ್ವಾತಂತ್ರ್ಯ ನೀಡಬೇಕು. ವೇಳಾಪಟ್ಟಿ ನಿರ್ಧಾರವನ್ನ ಪೋಷಕರು ಮಾಡಬೇಕು ಅಂತ ಕಿವಿಮಾತು ಹೇಳಿದ್ರು.
ನೋಡ್ಬೇಕಂಗ ಯಾಕೆ ಹೋಗುತ್ತಿ? ನಿನ್ನ ನೋಡಿ ನಾಚ್ಕೋತೈತೆ.
ಈ ವೇಳೆ ಚಲನಚಿತ್ರ ನಟಿ ಅನು ಪ್ರಭಾಕರ್ ಮುಖರ್ಜಿ ಮಾತನಾಡಿ, ವಾರ್ಷಿಕ ವರದಿಯೇ ಶಾಲೆಯ ಗುಣಮಟ್ಟ ತೋರಿಸುತ್ತೆ. ಅಂಕ ಆಧಾರಿತ ಕಲಿಕೆಗಿಂತ ಚಟುವಟಿಕೆ ಮತ್ತು ಸ್ವಯಂ ಕಲಿಕೆಗೆ ಪೂರಕ ವಾತಾವರಣ ಶಾಲೆಯಲ್ಲಿ ನೀಡಿದ್ದಾರೆ. ಆಧ್ಯಾತ್ಮಿಕ ಶಿಕ್ಷಣಕ್ಕೂ ಒತ್ತು ನೀಡಿದ್ದಾರೆ. ತ್ರಿಭಾಷಾ ಸೂತ್ರವಾಗಿ ಕನ್ನಡ, ಇಂಗ್ಲಿಷ್, ಹಿಂದಿ ಮೂರಕ್ಕೂ ಪ್ರಾತಿನಿಧ್ಯ ನೀಡಿ ಅನುಭವಿ ಬೋಧಕರು ಸ್ವಯಂ ಅರ್ಪಣಾ ಮನೋಭಾವದಿಂದ ಇಲ್ಲಿ ಉಳಿದಿರುವ ಶಿಕ್ಷಕರ ಸಂಸ್ಥೆಯ ಶಕ್ತಿ ಇದೆ.
ನಾನು ಬಂದು ನಿಮ್ಮೆಲ್ಲರನ್ನು ನೋಡೋ ಒಂದು ಅವಕಾಶ ಸಿಕ್ಕ ಬಂದು ಇಷ್ಟು ಅದ್ಭುತವಾದ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಈ ಲೆವೆಲ್ಗೆ ವಿದ್ದು ಮತ್ತೆ ರಮೇಶ್ ನಡೆಸ್ತಾ ಇದ್ದಾರೆ ಅನ್ನೋದು ನೋಡಿ ಬಹಳ ಸಂತೋಷ ಆಯ್ತು. ನಾನು ಆ, ಶ್ರೀ ಅಂತಾನೆ ಹೇಳ ಅಭ್ಯಾಸ, ರಮೇಶ್ ಅಂತ ಅಭ್ಯಾಸ ಇಲ್ಲ. ಶ್ರೀ ಆಕ್ಚುಲಿ ವಿದ್ದು ಮದ್ವೆ ಸೆಟ್ ಆದಾಗ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ವಿದ್ಯಾಶ್ರೀ ಅವರು ಎಸ್ ನಾರಾಯಣ್ ಸರ್ ಅವರ ಮಗಳು, ನಾನು ಎಸ್ ನಾರಾಯಣ್ ಸರ್ ಅವರ ದೊಡ್ಡ ಮಗಳು. ಫಸ್ಟ್ ನಾನು, ಆಮೇಲೆ ವಿದ್ದು. ನನ್ನ ತಂದೆ ತಾಯಿ ಸಮಾನ ನಾರಾಯಣ್ ಸರ್ ಅವರು. ಸೊ ನಮ್ ವಿದ್ದುಗೂ ಶ್ರೀಗೂ ಮದ್ವೆ ಸೆಟ್ ಆದಾಗ ನನ್ಗೆ ತುಂಬಾ ಕ್ಯೂರಿಯಾಸಿಟಿ, ಯಾರು ಹುಡುಗ, ಅರೇಂಜ್ ಮ್ಯಾರೇಜು, ಯಾ ಎಲ್ಲಿ ಮನೆಯಲ್ಲಿ ಏನು ಅಂತ ಎತ್ತ ಇತ್ತ ಅಂತೆಲ್ಲ ನಂಗೆ ತುಂಬಾ. ನಾನು ಸಿನಿಮಾಲ್ ಆಕ್ಟ್ ಮಾಡಿರೋದು ನೋಡಿದೀರಾ ನೀವು ತಾನೇ? ನಮ್ಮ ವಿದ್ಯಾಶ್ರೀ ಮೇಡಮು ಎಂ ಎ ಮಾಡ್ಕೊಂಡಿದ್ದಾರೆ, ಪಿ ಎಚ್ ಡಿಗೆ ಓದ್ತಾ ಇದ್ರು, I A ಎಸ್ಗೂ ಓದಿದ್ರು ಅವರು. ನಾನು ಇಪ್ಪತ್ತಾರು ವರ್ಷದಿಂದ ಸಿನಿಮಾ ಕೆಲಸ ಮಾಡಿದ್ದೀನಿ. ಆದ್ರೆ ನನಗೆ ಬಹಳ ಹೆಮ್ಮೆ ಕೊಡುವಂತ ವಿಷಯ ಏನ್ ಗೊತ್ತಾ? ಏನ್ ಹೇಳಿ? ನಾನು ವಿದ್ಯಾಶ್ರೀ ಮೇಡಮ್ ತರ ಎಂ ಎ ಮಾಡ್ಕೊಂಡಿದ್ದೀನಿ, ಗೊತ್ತಾ ನಿಮ್ಗೆ? ಓದಿ ಮಾಡ್ಕೊಂಡಿದ್ದೀನಿ. ಯಾಕೆ ಓದ್ದೆ ನಾನು? ಹದಿನೆಂಟು ವರ್ಷಕ್ಕೆ ನಾನು ಆಕ್ಟ್ ಮಾಡಕ್ ಶುರು ಮಾಡಿದೆ. ನಾನು ಓದೋ ಅವಶ್ಯಕತೆ ಇರ್ಲಿಲ್ಲ, ಆದ್ರೂ ಓದ್ದೆ. ಯಾಕೆ ಗೊತ್ತಾ? ಸಿನಿಮಾ ಆಕ್ಟರ್ ಆಗಕ್ ಓದಿದ್ನಾ? ಏಯ್ ಏನು ನೀನು, ನಾನ್ ಮೂವತ್ತು ವರ್ಷ ಆದ್ಮೇಲೆ ಕಣೋ ಎಂ ಎ ಮಾಡಿದ್ದು. ಯಾಕೆ ಮಾಡಿದೆ ಗೊತ್ತಾ? ಓದು ತುಂಬಾ ಮುಖ್ಯ. ಓದನ್ನ ನಮ್ಮಿಂದ ಯಾರು ಕಿತ್ಕೊಳ್ಳೋಕ್ ಸಾಧ್ಯ ಇಲ್ಲ. ಸೊ ನೀವೆಲ್ಲರೂ ಚೆನ್ನಾಗಿ ಓದ್ಕೋಬೇಕು. ಅಪ್ಪ ಅಮ್ಮ ಕಷ್ಟಪಟ್ಟು ಒಳ್ಳೆ ಸ್ಕೂಲಿಗೆ ಕಳಿಸ್ತಾ ಇದಾರೆ, ಎಲ್ಲರೂ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಜೀವನ ನಿರೂಪಿಸ್ಕೋಬೇಕು. ಅರ್ಥ ಆಯ್ತಾ? ಓಕೆ. ಅಲ್ಲಿ ಯಾರು ಹೈಸ್ಕೂಲ್ ಮಕ್ಳು ಯಾರು ಏನು ಹೇಳ್ತಾ ಇಲ್ವಲ್ಲ, ಕೇಳಿಸ್ಕೊಂಡ್ರ ನನ್ನ ಮಾತು? Very good. Okay, ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿ ಡ್ಯಾನ್ಸ್ ಮಾಡಿ, ಚೆನ್ನಾಗಿ.
ಇನ್ನು ಈ ವೇಳೆ ಹಲವಾರು ದೇಶಿ ಮತ್ತು ವಿದೇಶಿ ಸಾಂಸ್ಕೃತಿಕ ವೈಭವ, ಮಂಗಳೂರಿನ ಯಕ್ಷಗಾನ, ಕೇರಳದ ನೂತನ ವಸ್ತ್ರಾಲಂಕಾರ, ಉತ್ತಮ ನಿರ್ವಹಣೆ ತೋರಿದ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಿ ಗೌರವಿಸಿದ್ರು. ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಮರಿಸ್ವಾಮಿ ಎಂ, ಪ್ರಾಂಶುಪಾಲರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಶಿವಣ್ಣ, ಚಿಕ್ಕಬೋರೆಯ ಗೋವಿಂದರಾಜು, ಡಾಕ್ಟರ್ ಗಣೇಶ್, ನಿರ್ಮಾಪಕ ಮಂಚೇಗೌಡ, ನಟ ಚಲುವರಾಜು, ಪ್ರಾಂಶುಪಾಲ ಶಿವರಾಮು, ಶಾಲಾ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು. ಇನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ಬ್ರಿಲಿಯಂಟ್ಸ್ ವ್ಯಾಲಿ ಅಂತರಾಷ್ಟ್ರೀಯ ವಸತಿ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ವತಿಯಿಂದ ವಾರ್ಷಿಕೋತ್ಸವ ಶೀರ್ಷಿಕೆ ವ್ಯಾಲಿ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಕನ್ನಡ ರಾಜ್ಯೋತ್ಸವದಲ್ಲಿ ಹಲವು ಗಣ್ಯರು ಭಾಗಿಯಾಗಿದ್ದರು.
ಗಮನಿಸ ಗಮನಿಸಿದ ಹಾಗೆ ಇಲ್ಲಿ ಗ್ರಾಮೀಣ ಮಕ್ಕಳಿಗೆ ತುಂಬ ಕೇಪಬಿಲಿಟಿ ಇದೆ. They have more patience, they have learning skills. ಅವ್ರಿಗೆ ಫ್ಲಕ್ಚುಯೇಷನ್ಸ್ ಎಲ್ಲ ಮೈಂಡಲ್ಲಿ, they have clarity in life. And ಆಧ್ಯಾತ್ಮಿಕವಾಗಿ ನಾನಿಲ್ಲಿ ಬೇಸಿಕಲಿ ಭಗವದ್ಗೀತಾ ಹೇಳ್ಕೊಡ್ತೀನಿ. So they are learn learning very fast. So ನಾನಲ್ಲಿ ಸಿಟಿನಲ್ಲೂ ಹೇಳ್ಕೊಡ್ತೀನಿ, ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲೂ ಹೇಳ್ಕೊಡ್ತೀನಿ. ತುಂಬ lot of difference I feel. So ಇಲ್ಲಿ ಗ್ರಾಮೀಣ ಮಕ್ಕಳು ಎಷ್ಟು ಅವರು ವಿದ್ಯೆ ಕಲಿತಾರೋ, ಸ್ಪಿರಿಚುಯಾಲಿಟಿ ನಮ್ಮ ಧರ್ಮನೂ ಅವರು ಅಳವಡಿಸ್ಕೊಳ್ಬೇಕು. ಎಜುಕೇಷನ್ ಒಂದೇ ಮುಖ್ಯ ಆಗಲ್ಲ. ಎಜುಕೇಷನ್ ನಮಗೆ ಆದಾಯ ಕೊಡುತ್ತೆ, ನಾವು ಸಮಾಜದಲ್ಲಿ ನಿಂತ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗತ್ತೆ. ಬಟ್ ಧರ್ಮ ಅಧರ್ಮ ಇದ್ಯಾವುದು ಎಲ್ಲ ನಮ್ಮ ಪೇರೆಂಟ್ಸ್ಗೆ ಮೇನ್ ಗೊತ್ತಿರೋದಿಲ್ಲ. ಇಲ್ಲಿರೋ ಕಲಿಯುಗದಲ್ಲಿ ಲಾಟ್ಸ್ ಆಫ್ ಈವಿಲ್ ಪ್ರಾಕ್ಟೀಸಸ್ ನಡೀತಿದೆ. How you have to filter all that and how you have to get into the righteous path. So ಮಕ್ಕಳು they are they are very pure here ಅಂತ ನನಗೆ ಅನಿಸ್ತಿದೆ. So I am really happy about it. So annual function ಅಂತ ಬಂದಾಗ ಇಲ್ಲಿ ನಾವೇನು ಮಕ್ಕಳನ್ನ ನಾವು ಡಾನ್ಸ್ ಎಲ್ಲ ಮಾಡೋದು ನೋಡಿ, ತುಂಬ ಶಾರ್ಟ್ ಡ್ಯೂರೇಷನಲ್ಲಿ ಕಲ್ತಿದ್ದಾರೆ. ಎಲ್ಲ ಶ್ಲೋಕಾಸು ಅಷ್ಟೇ, ಉಚ್ಚಾರಣೆ ಎಷ್ಟು ಚೆನ್ನಾಗಿದೆ, ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ಸೊ ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತಿದೆ to come and do something here. So parents, everything, everyone are very supportive. So yeah ma'am, it's really a happy side of job. ಏನೂ ಇಲ್ಲ ಉದ್ದೇಶ ದುಡ್ಡು ಮಾಡಬೇಕು ಅಂತ ಇದ್ದಾಗ ಬೇರೆ ರೀತಿನೇ ತಲೆ ಓಡ್ತಿರತ್ತೆ. ನಮ್ಮ ತಂದೆಯವ್ರು ಏನು ಹೇಳ್ಕೊಟ್ಟಿದ್ದ ಅಂದರೆ, ನೀನು ಒಳ್ಳೇದು ಮಾಡಬೇಕು ಅಂತ ನೀನು ಶುರು ಮಾಡು. Do not chase chase the butterfly, create a beautiful garden. So butterfly should come in hunting the garden, beautiful flowers ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಾರೆ. ಸ್ವಾಮಿ ವಿವೇಕಾನಂದ ಅವರು ಯಾರೇ ನಮ್ಮ ಇನ್ಸ್ಪಿರೇಷನ್ ಯಾರೇ ತಗೊಂಡ್ರು ಅವ್ರೇನು ಹೇಳ್ತಾರೆ ಅಂದರೆ, ನಿನ್ನ ಉದ್ದೇಶ ನೀಟಾಗಿರ್ಬೇಕು, ಪ್ಯೂರ್ ಆಗಿರ್ಬೇಕು. ನೀನು ನಾನು ದುಡ್ಡು ಮಾಡಬೇಕು, ನಾನು ಸೊಸೈಟಿಗೇನೋ ಪ್ರೂವ್ ಮಾಡಬೇಕು ಅನ್ನೋದಕ್ಕಿಂತ ನಾನು ಕರೆಕ್ಟಾಗಿ ನಡ್ಕೊಂಡು ಹೋಗ್ಬೇಕು ಫಸ್ಟ್, ಆಮೇಲೆ ಎಲ್ಲಾನು ತಾನಾಗೆ ಕೂಡ್ಬರುತ್ತೆ. ಕೃಷ್ಣನೂ ಅದನ್ನೇ ಹೇಳೋದು, ನೀನು ನೀನು ಕರೆಕ್ಟಾಗಿ ಹೋಗು, ಮಿಕ್ಕಿದೆಲ್ಲ ನಾನು ನೋಡ್ಕೋತೀನಿ, ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡು ಅಂತ ಕೃಷ್ಣ ಹೇಳಿದ್ದಾರೆ. ಸೊ ನಾವು ಅವರನ್ನ ನಾವು ಇನ್ಸ್ಪಿರೇಷನ್ ಆಗಿ ತಗೋಬೇಕು. ನಾವು ಸುತ್ತಮುತ್ತ ಹೇಗೆ ಬೆಳೀತಾ ಇದೀವಿ ಅವರನ್ನ ನೋಡಿ ಇನ್ಸ್ಪಿರೇಷನ್ ತಗೊಳ್ಳೋಕ್ಕಿಂತ ಜಾಸ್ತಿ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು, ಕೃಷ್ಣ, ನಮ್ಮ ಯಾರೇ ಗುರುಗಳಾಗ್ಲಿ, ನಮ್ಮ ಯಾರೇ ಇಷ್ಟ ದೇವತೆಗಳಾಗ್ಲಿ, ನಾವು ಅವ್ರನ್ನ ನಾವು ಇನ್ಸ್ಪಿರೇಷನ್ ಆಗಿ ತಗೋಬೇಕು. ಅವಾಗ ನಮಗೆ ಕ್ಲಾರಿಟಿ ಅಂತ ಬರುತ್ತೆ. ಸೊ ಇಲ್ಲಿನ ಮಕ್ಳಿಗೆ ಅದಿದೆ.
ಬ್ರಿಲಿಯನ್ಸ್ ಶಾಲೆಗೆ ಸೇರ್.
ನಮ್ಮ ಶಾಲೆನಲ್ಲಿ ನಂಗೆ ತುಂಬ ಪ್ರೌಡ್ ಏನಂದ್ರೆ, ಇಲ್ಲಿ ಸಂಸ್ಕಾರ ಹೇಳ್ಕೊಡ್ತೀವಿ. ಎಜುಕೇಶನ್ ಒಂದು ಅಲ್ಲ, ಸಂಸ್ಕಾರ ಹೇಳ್ಕೊಡ್ತೀವಿ. ಇಲ್ಲಿ ಧರ್ಮ ಅಂತ ಸ್ಥಾಪನೆ ಅಂತ ಕೃಷ್ಣನೇ ಒಂದು ಅವತಾರ ತಗೊಂಡು ಬಂದಿದ್ದು ಧರ್ಮ ಸ್ಥಾಪನೆಗೋಸ್ಕರ. ಸೊ ನಾವು ಆ ಶ್ಲೋಕಾಸ್ ಎಲ್ಲ ಹೇಳ್ಕೊಟ್ಟಿದ್ವಿ, ಆಟೋಮ್ಯಾಟಿಕಲಿ ಅವ್ರ ಲೈಫ್ ಚೇಂಜ್ ಆಗುತ್ತೆ.
ಅದರಿಂದ ಏನಾಗ್ತಿದೆ, ಪೇರೆಂಟ್ಸು ಕಲಿತಾ ಇದ್ದಾರೆ, ಅವರ ಫ್ರೆಂಡ್ಸ್ ಸರೌಂಡಿಂಗ್ಸು ಕಲಿತಾ ಇದ್ದಾರೆ. ಸೊ ಇದರಲ್ಲಿ ಡೌಟೇ ಇಲ್ಲ. ಎಜುಕೇಷನ್ ಅದರ ಜೊತೆಗೆ ಅವರ ಒಂದು ಪರ್ಸ್ನಾಲಿಟಿ, ಅವರ ರೈಚಸ್ ವೇ ಆಫ್ ಲಿವಿಂಗ್ ನಾವು ಹೇಳ್ಕೊಡ್ತೀವಿ.
ಎಲ್ಲ ಹೇಳಿದ್ರಲ್ಲ ಇಷ್ಟು ಪ್ಲಸ್ ಪಾಯಿಂಟ್ಸು, ಅದನ್ನೆಲ್ಲ ನಡೆಸಿರೋದು ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ ಅಂದ್ರೆ ಅದು ನನಗಿನ್ನ ತುಂಬಾ ಖುಷಿ. ವಿದ್ದು ನಿಮ್ಗೆ ಗೊತ್ತಿರೋ ಹಾಗೆ ನಾನು ಆರನೇ ಚಿತ್ರ ಅಂಜಲಿ ಗೀತಾಂಜಲಿ ನಾರಾಯಣ್ ಸರ್ ಜೊತೆ ಮಾಡಿದಾಗ ಆಗ ಇವಳು ಸ್ಕೂಲಲ್ಲಿ ಇದ್ಲು ಅನ್ಸುತ್ತೆ, ಆವಾಗಿಂದ ಒಟ್ಟಿಗೆ ಬೆಳೆದಿರೋಂಥವ್ರು ನಾವು. ಆ, ಅದಾದ್ಮೇಲೆ ಶ್ರೀನಾ ನಮ್ ರಮೇಶ್ ಅವ್ರನ್ನ ಮದ್ವೆ ಆದ್ಲು. ಅಂಡ್ ರಮೇಶ್ ಅವ್ರು ಆವಾಗಿಂದ ಸ್ಕೂಲ್ ನಡೆಸ್ತಾ ಇದಾರೆ ಅನ್ನೋದೇ ನನಗೆ ತುಂಬಾ ಖುಷಿ ಕೊಟ್ಟಂತ ವಿಷಯ. ಇವಾಗ ಸಿಂಗಲ್ ಹ್ಯಾಂಡೆಡ್ ಆಗಿ ಇಷ್ಟು ಅದ್ಭುತವಾಗಿ ನಮ್ಮ ಈ ಬ್ರಿಲಿಯಂಟ್ ವ್ಯಾಲಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಈ ಒಂದು ಲೆವೆಲ್ ಅಲ್ಲಿ ನಡೆಸ್ತಾ ಇದಾರೆ ಅಂತ ನೋಡಿ ತುಂಬಾ ತುಂಬಾ ಸಂತೋಷ ಆಯ್ತು. ತುಂಬಾ ವರ್ಷಗಳಿಂದ ಟ್ರೈ ಮಾಡಿದ್ವಿ, ಮಾತಾಡ್ಕೊಂಡು ಡೇಟ್ ಸೆಟ್ ಆಗ್ತಾ ಇರ್ಲಿಲ್ಲ ಫಂಕ್ಷನ್ ಬರಕ್ಕೆ. ಇವತ್ತು ಫೈನಲಿ ಆ ಸಮಯ ಕೂಡ ಬಂದಿದೆ, ತುಂಬಾ ಸಂತೋಷ ಆಯ್ತು. ಇಷ್ಟು ಜನ ಮಕ್ಕಳು, almost seven hundred eight hundred strength ಇದೆ, ಹಾಸ್ಟೆಲ್ ನಡೆಸ್ತಾ ಇದ್ದಾರೆ. ಅದೆಲ್ಲ ತುಂಬಾ ಜವಾಬ್ದಾರಿ ಇರುವಂತಹ ಕೆಲಸಗಳು, ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ ರಮೇಶ್ ಅಂತ ನೋಡಿ ಬಹಳ ಸಂತೋಷ ಆಯ್ತು. ಆ ದೇವ್ರಿನ್ನ ಅವರಿಬ್ಬರಿಗೂ ಹೆಚ್ಚು ಶಕ್ತಿ ಕೊಡ್ಲಿ. ಆ, ಅವ್ರ ಜೊತೆನಲ್ಲಿ ಯಾರ್ಯಾರೆಲ್ಲ ನಿಂತಿದ್ದಾರೆ, ಅವ್ರ ಪ್ರಿನ್ಸಿಪಲ್ಲು, ಅವ್ರ ಟೀಚಿಂಗ್ ಸ್ಟಾಫು, ಅಡ್ಮಿನಿಸ್ಟ್ರೇಷನ್ ಸ್ಟಾಫ್ ಎಲ್ಲರೂ ಒಳ್ಳೆ ಹಾದಿನಲ್ಲಿ ಅವರ ಫ್ಯೂಚರ್ ನಡೀಲಿ ಅಂತ ನಾನು ಆಶಿಸ್ತೀನಿ. ಈ ಸ್ಕೂಲಿಂದ ನೀವು ಹೇಳ್ದಂಗೆ ಎಜುಕೇಶನ್ ಅನ್ನೋದು ಈ ನಡುವೆ ಏನೋ ತುಂಬಾ ಅದರ ಬಗ್ಗೆ ನೆಗೆಟಿವ್ ಕಮೆಂಟ್ಸು ಇದು ನಾವು ಹೆಚ್ಚಾಗಿ ನೋಡ್ತೀವಿ. ಬಟ್ ಆಕ್ಚುಲಿ ಒಂದು ಶಿಕ್ಷಣ ಸಂಸ್ಥೆ ನಡೆಸೋದು ಖಂಡಿತ ಸುಲಭವಾದ ಕೆಲಸ ಅಲ್ಲ. ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ ರಮೇಶ್ ಅವರು ಅನ್ನೋದು. ಆ, ಇನ್ನೂ ಹೆಚ್ಚು ನೀವು ಹೇಳ್ದಾಗೆ ಈ ಕಡೆ ಆ, ಗ್ರಾಮೀಣ ಇದರಲ್ಲಿ ಮಕ್ಕಳಿಗೆ ಒಂದು ಒಳ್ಳೆ ಅವಕಾಶ ಸಿಗ್ಲಿ. ಬೆಂಗಳೂರು ಕಡೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ನೋಡೋದು ಸಹಜ, ಆದ್ರೆ ನೀವು ಬೆಂಗಳೂರು ಬಿಟ್ಟು ಹೊರಗೆ ಬಂದಾಗ ನೋಡೋದು ಅಪರೂಪ. ಅದನ್ನ ರಮೇಶ್ ಅವ್ರು ಇನ್ನೂ ಚೆನ್ನಾಗಿ ನಡೆಸ್ಲಿ, ಇಷ್ಟು ಮಟ್ಟಕ್ಕೆ ಅವ್ರು ನಡೆಸ್ತಿದ್ದಾರೆ ಅನ್ನೋದೇ ಬಹಳ ಹೆಮ್ಮೆಯ ವಿಷಯ ನನಗೆ. ಆ ದೇವ್ರು ಇನ್ನೂ ಅವ್ರಿಗೆ ಹೆಚ್ಚು ಶಕ್ತಿ ಕೊಡ್ಲಿ ಅಂತ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ.
ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿ ನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.